ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ, ಆಯುರ್ವೇದ ಉಡುಪಿಯಿಂದ ಮಾತಾಡ್ತಾ ಇದ್ದೀನಿ. ತುಳುನಾಡು ಅಂದಮೇಲೆ ಹಲಸಿನ ಹಣ್ಣಿನ ಕಡುಬು ಮಾಡೋದಿದ್ರೆ ಹೇಗೆ? ಸೊ ಇವತ್ತು ಒಂದು ಹಲಸಿನ ಹಣ್ಣು ಇತ್ತು, ಸೊ ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಸೊ ಕಡುಬು ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಸೊ ಹಿಂದಿನ ದಿನ ಸಂಜೆನೆ ನಾನು ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಲಸಿನ ಹಣ್ಣು ತಿನ್ನೋದಕ್ಕೇನೋ ರುಚಿ ಇರುತ್ತೆ, ಆದ್ರೆ ಅದು ಕಟ್ ಮಾಡಿ ಅದೆಲ್ಲ ರೆಡಿ ಮಾಡಿ ಅದರ ತೊಳೆಗಳನ್ನೆಲ್ಲ ತೆಗೆದು ಪೂರ್ತಿ ರೆಡಿ ಮಾಡೋಷ್ಟೊತ್ತಿಗೆ ಸಾಕಾಗತ್ತೆ. ಆದ್ರೂ ನಾವು ತಿನ್ನೋದು ಮಾತ್ರ ಬಿಡಲ್ಲ. ಮಧ್ಯಾಹ್ನ 3:30ಗೆ ಶುರು ಮಾಡಿದ್ದೆ ಕಟ್ ಮಾಡೋದಕ್ಕೆ. ಅದು ಪೂರ್ತಿಯಾಗಿ ತೊಳೆ ಎಲ್ಲ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗೆ 4, 4:30 ಆಯಿತು. ಕ್ಲಿನಿಕ್ ಹೋಗುವ ಸಮಯ ಬೇರೆ ಆಗ್ತಾ ಇತ್ತು, ಹಾಗಾಗಿ ಬೇಗ ಬೇಗ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಬೇಗ ಬೇಗ ಕೆಲಸಕ್ಕೆ ಅದನ್ನು ಮುಗಿಸೋಕೆ ಸ್ಟಾರ್ಟ್ ಮಾಡಿದೆ. ಇವಾಗೆಲ್ಲ ಸಿಂಗಲ್ ಫ್ಯಾಮಿಲಿ ಆಗಿರೋದ್ರಿಂದ ಏನೇ ಕೆಲಸ ಮಾಡೋದಿದ್ರು ಒಬ್ರೊಬ್ಬರೇ ಮಾಡಬೇಕು. ಹಿಂದಿನ ಕಾಲದಲ್ಲಿ ಜಾಯಿಂಟ್ ಫ್ಯಾಮಿಲಿಗಳು ಇರ್ತಿದ್ರು, ಹಾಗಾಗಿ ಎಲ್ಲರೂ ಕೂತು ಈ ಹಣ್ಣುಗಳನ್ನು ಸುಲಿತಾ ಕೂತ್ಕೊಂಡು ಮಜಾ ಮಾಡ್ಕೊಂಡು ತಿಂತಾ ಇದ್ದಿದ್ದ ದಿನಗಳನ್ನ ನೆನಪಾಗುತ್ತೆ. ಸೊ ಅವಾಗಿಂದ ಒಂದು ಎಂಜಾಯ್ಮೆಂಟೇ ಬೇರೆ. ಇವಾಗ ಆಗಿಲ್ಲ, ಎಲ್ಲರೂ ಸಪ್ರೇಟ್ ಸಪ್ರೇಟ್ ಇರೋದ್ರಿಂದ ಸೊ ಆ ಎಂಜಾಯ್ಮೆಂಟ್ ಅನ್ನೋದಿರೋದಿಲ್ಲ. ನಾವೇ ಎಲ್ಲ ಕಟ್ ಮಾಡ್ಕೋಬೇಕು, ಕ್ಲಿಯರ್ ಮಾಡ್ಕೋಬೇಕು, ತಿನ್ಬೇಕು, ಎದ್ದೇಳ್ಬೇಕು ಅಷ್ಟೇ. ಸೊ ಮತ್ತೆ ಓಡಾಟ ಕೆಲಸ ಕಾರ್ಯಗಳಿಗೆ. ಸೊ ಹಿಂದೆ ಹಲಸಿನ ಹಣ್ಣು ಸೀಸನ್ ಬಂತು ಅಂತ ಹೇಳಿದ್ರೆ ನಮ್ಗೆ ತುಂಬಾ ಖುಷಿಯಾಗುವಂತ ದಿನಗಳು. ಯಾಕಂದ್ರೆ ಅಷ್ಟು ಸುಲಭವಾಗಿ ನಮ್ಗೆ ಹಲಸಿನ ಹಣ್ಣುಗಳು ಸಿಗ್ತಾ ಇತ್ತು. ಆದ್ರೆ ನಾನು ಇವತ್ತೇನ್ ಕಟ್ ಮಾಡ್ತಾ ಇದ್ದೀನಿ ಈ ಹಣ್ಣನ್ನ ನಾನು ಮಾರ್ಕೆಟಲ್ಲಿ 40ರಿಂದ 50 ರೂಪಾಯಿ ಕೆಜಿಗೆ ಇಟ್ಕೊಂಡ್ ಬಂದಿದ್ದು. ಸೊ ಅದ್ರ ರೇಟ್ ಕೇಳ್ಬೇಕಾದ್ರೆ ತಿನ್ನೋದೇ ಬೇಡ ಅಂತ ಅನ್ಸುತ್ತೆ. ಆದ್ರೂ ನಮ್ಮ ತುಳುನಾಡಲ್ವಾ, ಒಂದು ಕಡುಬು ಮಾಡೋಕ್ಕೋಸ್ಕರ ನಾನು ಈ ಹಣ್ಣನ್ನ ತಗೊಂಡ್ಬಂದಿದ್ದು. 2-2.5 ಲೋಟ ಕಪ್ ಅಕ್ಕಿಯನ್ನ ಹಾಕಿದ್ದೀನಿ, ಬೆಳ್ತಕ್ಕಿ. ಸೊ ಅದನ್ನ ನೀಟಾಗಿ ತೊಳ್ಕೊಂಡು ನೀರು ಬಸ್ದು ಹಾಗೆ ಒಂದು 4-5 ಗಂಟೆ ಅದನ್ನ ಹಾಗೆ ಇಡ್ತೀನಿ. ಅವಾಗ ಏನಾಗುತ್ತೆ, ಅದರಲ್ಲಿರುವ ನೀರೆಲ್ಲ ಎಳ್ಕೊಂಡು ಅದು ಫುಲ್ ಡ್ರೈ ಆಗತ್ತೆ. ಈ ಕಡುಬು ಮಾಡೋದಕ್ಕೆ ನಾವು ತೇಗದ ಎಲೆಯನ್ನ ಯೂಸ್ ಮಾಡ್ತೀವಿ. ನಮ್ಮನೆ ಹತ್ರನೇ ಇದೆ ಗಾರ್ಡನ್ ಅಲ್ಲಿ. ಸೊ 4-5 ತೇಗದ ಎಲೆ ಸಿಕ್ತು ನನಗೆ. ಇನ್ನ ಸ್ವಲ್ಪ ನಾನು ಪಕ್ಕದ ಮನೆಯವರಿಂದ ತಗೊಂಡ್ಬಂದೆ. ಸಂಜೆ 8, 8:30ಗೆ ಡ್ಯೂಟಿ ಮುಗಿಸಿ ಬಂದೆ ನಾನು. ಸೊ ಡ್ಯೂಟಿ ಮುಗಿಸಿ ಬಂದು ಅದೇನು ಡ್ರೈ ಆಗಿತ್ತು ಪೌಡ್ರು, ಅದನ್ನ ಪೂರ್ತಿ ನುಣ್ಣಕ್ಕೆ ಪೌಡ್ರು ಮಾಡ್ಕೊತಾ ಇದ್ದೀನಿ ಮಿಕ್ಸಿಗೆ ಹಾಕಿ. ಇನ್ನ ಕೆಲವರು ಅಕ್ಕಿನ ಪೂರ್ತಿಯಾಗಿ ನೆನೆ ಹಾಕಿ ಆ ನೆನೆ ಹಾಕಿರೋ ಅಕ್ಕಿ ಜೊತೆ ಹಲಸಿನ ಹಣ್ಣನ್ನು ಹಾಕಿ ರುಬ್ಕೊಂತಾರೆ. ನಾನು ಈ ರೀತಿ ಪೌಡರ್ ಮಾಡ್ಕೊಂತೀನಿ. ಪೌಡರ್ ಮಾಡ್ಕೊಳೋದ್ರಿಂದ ಏನಾಗುತ್ತೆ, ಅದು ತುಂಬಾ ಗರಿಗರಿಯಾಗಿ ಬರುತ್ತೆ, ಅಂದ್ರೆ ಸಾಫ್ಟ್, ತುಂಬಾ ಸಾಫ್ಟ್ ಆಗಲ್ಲ. ಹಾಗೆ ಅಕ್ಕಿ ಜೊತೆ ನೀವು ಹಲಸಿನ ಹಣ್ಣನ್ನ ಮಿಕ್ಸಿ ಮಾಡ್ಕೊಂಡ್ರೆ ಅದೇನಾಗತ್ತೆ, ತುಂಬಾ ಮೆತ್ತಗಾಗತ್ತೆ. ಸೊ ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ಸೊ ಹಲಸಿನ ಹಣ್ಣನ್ನ ಸಪ್ರೇಟ್ ಆಗಿ ರುಬ್ಕೋಬೇಕಾಗತ್ತೆ. ಹಲಸಿನ ಹಣ್ಣು ರುಬ್ಕೋಬೇಕಾದ್ರೆ ಒಂದಿಷ್ಟು ಕಾಯಿ ತುರಿ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಕಾಳು ಮೆಣಸು, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಾವು ಮಿಕ್ಸಿ ಮಾಡ್ಕೊಂಡು ಈ ಪೌಡ್ರ್, ಅಕ್ಕಿಯ ಪೌಡ್ರ್ ಏನಿದೆ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತಿಕ್ ಪೇಸ್ಟನ್ನು ತಯಾರು ಮಾಡುದು.
ಸೊ ಆನಂತರ ಈ ಟೇಸ್ಟ್ ಏನಿದೆಯಲ್ಲ ಅದು ಎನ್ಹಾನ್ಸ್ ಆಗೋದಕ್ಕೆ ಈ ರೀತಿ ಕೊಬ್ಬರಿಯನ್ನ ನೀಟಾಗಿ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಆಮೇಲೆ ಲಾಸ್ಟಲ್ಲಿ ಆ ಒಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರತ್ತೆ ಕಡುಬು ತಿನ್ಬೇಕಾದ್ರೆ. ಆ ಕಾಯಿ ತುರಿ ಏನ್ ಬಾಯಿಗೆ ಸಿಗುತ್ತಲ್ಲ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಪಕ್ಕದಲ್ಲಿ ನೀರು ಇಟ್ಟಿದ್ದೀನಿ ಕಡುಬು ಬೇಯೋದಕ್ಕೆ. ಸೊ ಇವಾಗ ನಾನು ಒನ್ ಬೈ ಒನ್ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೇಗದ ಎಲೆನಲ್ಲಿ ಕಟ್ಟಿ ಈ ರೀತಿಯಾಗಿ ನಾವು ಕಡುಬನ್ನು ಕಟ್ತೀವಿ. ಸೊ ತುಂಬ ಚೆನ್ನಾಗಿ ಬೇಯುತ್ತೆ ಇದು. ಹೇಗಿದೆ ನೋಡಿ. ಸೊ ಇವಾಗ ನಾನು ಬಿಸಿಗೆ ಇಡ್ತಾ ಇದ್ದೀನಿ. ಈ ಕಡುಬು ಬೇಯೋದಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾಗತ್ತೆ. ಸೊ ಈಗ ರೆಡಿ ಆಗತ್ತೆ. ಇನ್ನು ನಾನು ಸಂಜೆ ರಾತ್ರಿ ಮಾಡ್ಕೊಂಡಿರೋದು ಈ ರೀತಿ ಕಡುಬು. ಯಾಕಂದ್ರೆ ಬೆಳಗ್ಗೆ ಟೈಮ್ ನನ್ಗೆ ಇದೆಲ್ಲ ಮಾಡೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಸೊ ಹಾಗಾಗಿನೇ ನಾನು ಹಿಂದಿನ ದಿನಾನೇ ಎಲ್ಲ ರೆಡಿ ಮಾಡ್ಕೊಂಡು ಕಡುಬು ರೆಡಿ ಮಾಡ್ತೀನಿ. ಸೊ ನೋಡೋಣ ಈಗ ಬನ್ನಿ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಎಷ್ಟು ಚೆನ್ನಾಗಿದೆ ಅಲ್ಲ ಕಡುಬು. ಆ ತೇಗದ ಎಲೆಯ ಕಲರ್ ಏನಿದೆಯಲ್ಲ ಅದು ಈ ಕಡುಬಲ್ಲಿ ಬಿಟ್ಕೊಳ್ಳುತ್ತೆ. ಸೊ ಆ ಕಲರ್ ನೋಡಕ್ಕೆ ತುಂಬಾ ಖುಷಿ ಅಂತ ಅನ್ಸುತ್ತೆ. ಈ ಹಲಸಿನ ಹಣ್ಣಿನ ಕಡುಬಿಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದ್ರೆ ಕೆಂಪು ಕಾಯಿ ಚಟ್ನಿ, ಅಂದ್ರೆ ಕೆಂಪು ಮೆಣಸಿನ ಕಾಯಿ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಸೊ ಯಾವಾಗ್ಲೂ ನಾನು ಕೆಂಪು ಚಟ್ನಿನೇ ಮಾಡ್ತೀನಿ ಈ ರೀತಿಯ ಕಡುಬು ಮಾಡಿದ್ರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಬೆಳಗಿನ ತಿಂಡಿಗೆ ಹಲಸಿನ ಹಣ್ಣಿನ ಕಡುಬು ತಿನ್ನಲು ಸಿದ್ಧ. ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ thank you so much. Bye bye, take care.